ಇವತ್ತು ನಾವು ಕನ್ಯಾಡಿ ಶಾಲೆಯಲ್ಲಿದ್ದೇವೆ. 250 ಮಕ್ಕಳನ್ನು ಹೊಂದಿರುವಂಥ ಶಾಲೆ ಅನ್ನುವಂಥದ್ದು ಈ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ. ಆದರೆ ಇಲ್ಲಿ ಇಷ್ಟು ಚೆನ್ನಾಗಿರುವಂತಹ ಮುಖ್ಯ ಶಿಕ್ಷಕರ ವ್ಯವಸ್ಥೆ ಇದೆ, ಆದರೆ ಕುರ್ಚಿ ಮಾತ್ರ ಖಾಲಿ ಇದೆ. ಸುಮಾರು 1 ವರ್ಷ 4 ತಿಂಗಳಿಂದ ಈ ಕುರ್ಚಿ ಖಾಲಿಯಾಗೇ ಇದೆ.
1 ವರ್ಷ 4 ತಿಂಗಳು ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಇಲ್ಲದೆ ಕಾರ್ಯನಿರ್ವಹಣೆ ಆಗ್ತಾ ಇದೆ.
ಶಾಲೆಗೆ ಮಕ್ಕಳನ್ನು ಸೇರಿಸ್ತಾರೆ, ಅವರಿಗೆ 1,000 ರೂಪಾಯಿ ವಿದ್ಯಾನಿಧಿಯನ್ನು ಬ್ಯಾಂಕಿನಲ್ಲಿ ಡೆಪಾಸಿಟ್ ಇಡುವಂಥದ್ದು. ಅವರು ಈ ಶಾಲೆಯಿಂದ ಹೋಗುವಾಗ ಅವರಿಗೆ ಸಿಗ್ತದೆ ಅದು ಬ್ಯಾಂಕಿನಿಂದ. ಇಂಥ ಒಂದು ವ್ಯವಸ್ಥೆಯನ್ನು ಕಳೆದ 5 ವರ್ಷದಿಂದ ಪ್ರಾರಂಭ ಮಾಡಿದೆವು ನಾವು. ಸರ್ಕಾರಿ ಶಾಲೆಗೆ ಮುಖ್ಯವಾಗಿ ಬೇಕಿರುವುದು ಮಕ್ಕಳು. ಅವರನ್ನು ಬರುವ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯ ಪ್ರೋತ್ಸಾಹವನ್ನು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಸರ್ಕಾರ ಇವತ್ತು ಇಂತಹ ಶಾಲೆಗೆ ಒಂದು ಪೂರ್ಣ ಪ್ರಮಾಣದ ಮುಖ್ಯೋಪಾಧ್ಯಾಯರು ಅದರ ಅಗತ್ಯತೆ ನಮಗೆ ಇದೆ. ಇಂತಹ ಸಮಯದಲ್ಲಿ ಇಷ್ಟು ಮಕ್ಕಳಿರುವಂತಹ ಶಾಲೆಗೆ ಆದ್ಯತೆಯ ನೆಲೆಯಲ್ಲಿ ನಮ್ಮ ಸರ್ಕಾರ ಇಲ್ಲಿಗೆ ಮುಖ್ಯೋಪಾಧ್ಯಾಯರನ್ನು ಹಾಗೂ ದೈಹಿಕ ಶಿಕ್ಷಕರನ್ನು ಕೊಡಬೇಕು ಅಂತೇಳಿ ನಾವು ಊರವರ ನಮ್ಮ ಬೇಡಿಕೆ ಇದೆ.
ಒಂದು ತುಂಬ ಈ ಸರ್ಕಾರಿ ಶಾಲೆ ಬೇಜಾರಂದರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಕೊರತೆ.
ಬಂಧುಗಳೇ ನಮಸ್ಕಾರ. ಇವತ್ತು ನಾವು ಕನ್ಯಾಡಿ ಶಾಲೆಯಲ್ಲಿದ್ದೇವೆ. ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆ ಕನ್ಯಾಡಿ. ಈ ಶಾಲೆಯು ಸುಮಾರು 1955ರಿಂದ ಪ್ರಾರಂಭ ಆಗಿ ಇವತ್ತು ಸುಮಾರು 250 ಮಕ್ಕಳನ್ನು ಹೊಂದಿರುವ ಶಾಲೆ ಅನ್ನುವಂಥ ಕೀರ್ತಿ ಈ ಶಾಲೆಗಿದೆ. ಸುತ್ತಮುತ್ತ ಅನೇಕ ಖಾಸಗಿ ಶಾಲೆಗಳು ಇದ್ದರೂ ಕೂಡ 250 ಮಕ್ಕಳನ್ನು ಹೊಂದಿರುವಂಥ ಶಾಲೆ ಅನ್ನುವಂಥದ್ದು ಈ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ. ಆದರೆ ಇಲ್ಲಿ ಶಿಕ್ಷಕರ ಕೊರತೆಯಿಂದ ಈ ಶಾಲೆ ಇವತ್ತು ಆಡಳಿತಾತ್ಮಕವಾಗಿ ಹಿಂದೆ ಉಳಿದಿದೆ. ಯಾಕಂತ ಹೇಳಿದರೆ ಈ ಶಾಲೆಯು ಕಳೆದ 1.5 ವರ್ಷಗಳಿಂದ ಮುಖ್ಯ ಶಿಕ್ಷಕರ ಕೊರತೆಯನ್ನು ಹೊಂದಿದೆ. ಆ ಸ್ಥಾನವನ್ನು ಈ ಶಾಲೆಯ ದೈಹಿಕ ಶಿಕ್ಷಕರು ನಿಭಾಯಿಸ್ತಾ ಬಂದಿದ್ದಾರೆ. ಆದರೆ ಏನಾಗಿದೆ ಅಂತ ಹೇಳಿದರೆ ಆ ದೈಹಿಕ ಶಿಕ್ಷಕರು ಕೂಡ ಇನ್ನೊಂದು ಶಾಲೆಗೆ ವರ್ಗಾವಣೆ ಆಗ್ತಿದ್ದಾರೆ. ಆದ್ದರಿಂದಾಗಿ ಇಲ್ಲಿ ದೈಹಿಕ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರ ಕೊರತೆಯನ್ನು ಎದ್ದು ಕಾಣಿಸ್ತಿದೆ. ಒಂದು ಕಡೆ ಅನಾಥ ಭಾವವನ್ನು ಕೂಡ ಹೊಂದಿದೆ. ಏನಿದೆ ಈ ಶಾಲೆಯ ಸಮಸ್ಯೆ ಅನ್ನುವಂಥದ್ದು ನೋಡೋಣ. ಈಗ ನಮ್ಮ ಜೊತೆ ಶಾಲೆಯ SDMC ಅಧ್ಯಕ್ಷರಾದಂಥ ನಂದಕುಮಾರ್ ಅವರಿದ್ದಾರೆ, ಅವರನ್ನು ಮಾತಾಡಿಸೋಣ.
ಎಲ್ಲರಿಗೂ ಶುಭ ಮುಂಜಾನೆ. ನಾನು ಈ ಶಾಲೆಯ SDMC ಅಧ್ಯಕ್ಷನಾಗಿ 4 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಪ್ರಸ್ತುತ ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರ ಕೊರತೆಯನ್ನು ಕಾಣ್ತಾ ಇದೆ. 1 ವರ್ಷ 4 ತಿಂಗಳು ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಇಲ್ಲದೆ ಕಾರ್ಯನಿರ್ವಹಣೆ ಆಗ್ತಾ ಇದೆ. ಈಗ ಪ್ರಸ್ತುತ PT master ಇಲ್ಲಿ ಮುಖ್ಯೋಪಾಧ್ಯಾಯರ ಹುದ್ದೆಯನ್ನು ನಿರ್ವಹಿಸ್ತಾ ಇರ್ತಾರೆ. ಈಗ ಅವರು ಸಹ ಕಾರಣಾಂತರದಿಂದ ವರ್ಗಾವಣೆಗೊಂಡಿರ್ತಾರೆ. ಈಗ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ದೈಹಿಕ ಶಿಕ್ಷಕರು ಇಬ್ಬರೂ ಇಲ್ಲ, ಮತ್ತು 3 ಶಿಕ್ಷಕರು ಕೊರತೆಯಾಗಿ ಕಾಣ್ತಾ ಇದ್ದಾರೆ. ಒಟ್ಟು 5 ಇಲ್ಲಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ. 250 ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಅದು ಇಲ್ಲಿ ಕಲಿಕೆಗೆ ಬಹಳ ಸಮಸ್ಯೆಗಳಾಗ್ತಾ ಇದೆ. ಇದನ್ನು ಶಿಕ್ಷಣ ಇಲಾಖೆಗೆ ಈಗಾಗಲೇ ವಿಷಯಗಳು ಮುಟ್ಟಿದೆ. ಆದಷ್ಟು ಬೇಗ ಮುಖ್ಯ ಉಪಾಧ್ಯಾಯರು ಮತ್ತು ನಮಗೆ ದೈಹಿಕ ಶಿಕ್ಷಕರನ್ನು ಒದಗಿಸಿಕೊಡಬೇಕಾಗಿ ನಾವು ಸುದ್ದಿ ಮಾಧ್ಯಮದ ಮೂಲಕ ಅದನ್ನು ತಿಳಿಸ್ತಾ ಇದ್ದೇವೆ ಶಿಕ್ಷಣ ಇಲಾಖೆಗೆ. ಪ್ರಸ್ತುತ 250 ವಿದ್ಯಾರ್ಥಿಗಳು ಈಗ ಕನ್ಯಾಡಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಅದರ ಜೊತೆಗೆ 5ನೇ ತರಗತಿಯವರೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿಕೆಗಳು ನಡೀತಾ ಇದೆ. ಅದರ ಜೊತೆಗೆ ಕಳೆದ ವರ್ಷ ವಿವೇಕ ಸೌಧ ಅಂತ ಹೇಳುವಂಥ ಯೋಜನೆ ಅಡಿಯಲ್ಲಿ ನಮಗೆ 3 ಕಟ್ಟಡಗಳು ಮಂಜೂರಾತಿಯಾಗಿರುತ್ತದೆ. ಅದು ಈಗ ವಿದ್ಯಾರ್ಥಿಗಳಿಗೆ ಲಭಿಸಿರುತ್ತದೆ. ಈಗ ಪುನಃ ಇಂಗ್ಲೀಷ್ ಮೀಡಿಯಮು ಹಂತ ಹಂತವಾಗಿ ವರ್ಷಕ್ಕೆ ಒಂದು ತರಗತಿಗಳು ಜಾಸ್ತಿ ಆಗ್ತಾ ಇರುವುದರಿಂದ ಪುನಃ 3 ಕೊಠಡಿಗಳ ಕೊರತೆ ಕಾಣ್ತಾ ಇದೆ. ಹಾಲಿನಲ್ಲಿ ನಾವು ಆ ತರಗತಿಗಳನ್ನು ನಡೆಸ್ತಾ ಇದ್ದೇವೆ. ನಮ್ಮ ಹಂಚಿನ ಕಟ್ಟಗಳು ಆದಷ್ಟು ಕಳಪೆ ಮಟ್ಟದ ಇದಕ್ಕೆ ಬಂದಿರ್ತದೆ. 50 ವರ್ಷದ ಹಿಂದಿನ ಹಂಚಿನ ಕಟ್ಟಡ ಆಗಿರ್ತದೆ. ವಿದ್ಯಾರ್ಥಿಗಳಿಗೆ ಕೂತ್ಕೊಳ್ಳಿಕ್ಕೆ ಅನುಕೂಲತೆಗಳು ಇದರ ಜೊತೆಗೆ ಆಗ್ತಾ ಇದೆ. ಇದನ್ನೆಲ್ಲವನ್ನು ಗಮನಹರಿಸಿ ಇದಕ್ಕೆ ಆದಷ್ಟು ಬೇಗ ಸರ್ಕಾರದಿಂದ ಅನುದಾನವನ್ನು ಮಾಡಿಕೊಡಬೇಕಾಗಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಪ್ರಸ್ತುತ ಈ ಶಾಲೆಯಲ್ಲಿ 250 ವಿದ್ಯಾರ್ಥಿಗಳು ಕಲಿತಾ ಇರಲಿಕ್ಕೆ ಕಾರಣ ಈ ಹಿರಿಯ ಪೋಷಕರು ಮತ್ತು ಇಲ್ಲಿ ಕೊಡುವಂಥ ಶಿಕ್ಷಣ ಮತ್ತು ಊರವರ ಸಹಕಾರ ಮತ್ತು ಹಿರಿಯರ ಸಹಕಾರ, ಇದರ ಎಲ್ಲರ ಜೊತೆಗೂ ಈ ಶಾಲೆ ಕನ್ಯಾಡಿ ಶಾಲೆಯು ತಾಲೂಕಿನಲ್ಲಿ ಪ್ರಥಮ ಶಾಲೆಯಾಗಿ ಹೊರಹೊಮ್ಮಿರುತ್ತದೆ. ಎಲ್ಲ ಕ್ಷೇತ್ರದಲ್ಲಿಯೂ ಕನ್ಯಾಡಿ ಮುಂಚೂಣಿ ಸ್ಥಾನದಲ್ಲಿ ನಿಂತಿರ್ತದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ.
ನಾವೀಗ ಮುಖ್ಯ ಶಿಕ್ಷಕರ ಕೊಠಡಿಯಲ್ಲಿದ್ದೇವೆ. ನೋಡಿ, ಅನೇಕ ಪ್ರಶಸ್ತಿಗಳಿಗೆ ಭಾಜನವಾಗಿರುವಂಥ ಈ ಶಾಲೆಯಲ್ಲಿ ಸುಮಾರು 248 ಮಕ್ಕಳು ಈಗಾಗಲೇ ಇಲ್ಲಿ ಜಾಯಿನ್ ಆಗಿದ್ದಾರೆ. ಜೊತೆಗೆ ಇನ್ನು 2 ಮಕ್ಕಳ TC ಕೊಡಲಿಕ್ಕೆ ಬಾಕಿ ಇದೆ. ಹಾಗಾಗಿ 2 ಮಕ್ಕಳ ಎಂಟ್ರಿ ಇದರಲ್ಲಿಲ್ಲ. ನೋಡಿ, ಶಿಕ್ಷಕರು ಕೂಡ ಈಗಾಗಲೇ 11 ಶಿಕ್ಷಕರ ಹುದ್ದೆ ಇದೆ. ಅದರಲ್ಲಿ 7 ಹುದ್ದೆಗಳು ಮಾತ್ರ ಇದರಲ್ಲಿ ಭರ್ತಿ ಇದೆ. ಇನ್ನು 4 ಹುದ್ದೆ ಖಾಲಿ ಇದೆ. ಇದರಲ್ಲಿ ಒಟ್ಟು 2 ಜನ 3 ಜನ ಗೆಸ್ಟ್ ಟೀಚರ್ಸ್ ಇದ್ದಾರೆ, ಮತ್ತೆ ಜೊತೆಗೆ 2 SDMC ಕಡೆಯಿಂದ ಶಿಕ್ಷಕರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಇಷ್ಟು ಚೆನ್ನಾಗಿರುವಂತಹ ಶಿಕ್ಷಕರ ವ್ಯವಸ್ಥೆ, ಮುಖ್ಯ ಶಿಕ್ಷಕರ ವ್ಯವಸ್ಥೆ ಇದೆ, ಆದರೆ ಕುರ್ಚಿ ಮಾತ್ರ ಖಾಲಿ ಇದೆ. ಸುಮಾರು 1 ವರ್ಷ 4 ತಿಂಗಳಿಂದ ಈ ಕುರ್ಚಿ ಖಾಲಿಯಾಗೇ ಇದೆ. ಈ ಆಡಳಿತಾತ್ಮಕ ವ್ಯವಸ್ಥೆಯಿಂದ ಈ ಒಂದು ಶಾಲೆ ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ತಿದೆ. 250 ಶಿಕ್ಷಕರು, 250 ಮಕ್ಕಳನ್ನು ಹೊಂದಿರುವಂಥ ಇಂಥ ಶಾಲೆಯಲ್ಲಿ ಒಂದು ಇಂಥ ಪರಿಸ್ಥಿತಿ ಆದರೆ ಈ ಸರ್ಕಾರಿ ಶಾಲೆಗಳ, ಸರ್ಕಾರಿ ಕನ್ನಡ ಮತ್ತು ಕನ್ನಡ ಶಾಲೆಗಳ ಉಳಿವು ಯಾವ ರೀತಿ ಆಗ್ಬೋದು ಅನ್ನುವಂಥದ್ದು ಸರ್ಕಾರ ಕೂಡ ಗಮನಕ್ಕೆ ತಗೊಳ್ಬೇಕಂತ ವಿಷಯ, ಗಂಭೀರವಾಗಿ ತಗೊಳ್ಬೇಕಂತ ವಿಷಯ. ನೋಡಿ, ಅನೇಕ ಪ್ರಶಸ್ತಿಗಳಿಗೆ ಭಾಜನವಾಗಿರುವಂಥ ಈ ಶಾಲೆ, ಯಾಕಂತ ಹೇಳಿದ್ರೆ 1955ರಿಂದ ಪ್ರಾರಂಭವಾದಂಥ ಈ ಶಾಲೆ ಅನೇಕ ದೈಹಿಕ ಶಿಕ್ಷಣದಲ್ಲಿ, ದೈಹಿಕ ಶಿಕ್ಷಕರಿಂದ ಆಗಿರ್ಬೋದು, ಶಿಕ್ಷಕರ ಉತ್ತಮವಾದಂಥ ಶಿಕ್ಷಣದಿಂದ ಆಗಿರ್ಬೋದು, ಈ ಶಾಲೆಗೆ ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡೇ ಬಂದಿರುವಂಥ ಶಾಲೆ. ಹಾಗಾಗಿ ಇವತ್ತು ಈ ಒಂದು ಮುಖ್ಯ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರ ಕೊರತೆಯಿಂದ ಇವತ್ತು ಅನೇಕ ಕಷ್ಟಗಳನ್ನು ಮಕ್ಕಳು ಕೂಡ ಅನುಭವಿಸ್ತಿದ್ದಾರೆ. ಜೊತೆಗೆ ಈ ಇಲ್ಲಿನ ಉಳಿದ ಶಿಕ್ಷಕರು ಕೂಡ ಅನುಭವಿಸುವಂಥ ಸ್ಥಿತಿಯಲ್ಲಿದೆ. ನಮ್ಮ ಜೊತೆ ಇದ್ದಾರೆ ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು, ಹಾಗೆಯೇ ಸ್ಥಳೀಯರು, ಅನೇಕ ಈ ಶಾಲೆಯ ಅಭಿವೃದ್ಧಿಗೆ ಕೈ ಜೋಡಿಸ್ತಿರುವಂಥವರು, ಸಂಘಟನೆಗಳ ಮೂಲಕ ಅನೇಕ ಈ ಶಾಲೆಗೆ ಸೌಲಭ್ಯಗಳನ್ನು ಒದಗಿಸುವ ಅಂತ ಕೆಲಸ ಮಾಡ್ತಿರುವಂತಹ ಸುದರ್ಶನ್ ಕನ್ಯಾಡಿ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ.
ನಮಸ್ತೆ. ಇದು ಧರ್ಮಸ್ಥಳ ಮತ್ತು ಉಜಿರೆ ಮಧ್ಯೆ ಇರುವಂತಹ ಒಂದು ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ. ಇಲ್ಲಿ ನಾನು ಕಲ್ತಿರುವಂಥ ಶಾಲೆ ಇದು. ಈಗ ಕೂಡ ಈ ಶಾಲೆಯಲ್ಲಿ 250ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಕಳೆದ 2 ವರ್ಷದ ಹಿಂದೆ ಈ ಶಾಲೆಗೆ ಮೊದಲ ಬಾರಿಗೆ ರಾಜ್ಯದ ಶಿಕ್ಷಣ ಸಚಿವರು ಕೂಡ ಬಂದಿದ್ದರು. ಮತ್ತು ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ನೀಡುವಂಥ ವ್ಯವಸ್ಥೆ ಕಳೆದ ಹಲವಾರು ದಶಕದಿಂದ ಇದೆ. ಈ ಶಾಲೆಯಲ್ಲಿ ಕಲ್ತಿರುವಂತಹ ಇಬ್ಬರು ವಿದ್ಯಾರ್ಥಿಗಳು ಈ ರಾಜ್ಯದ ನ್ಯಾಯಾಧೀಶರಾಗಿದ್ದಾರೆ. ಹಾಗೆ ಹಲವು ವೈದ್ಯರನ್ನು ನೀಡಿದೆ ಈ ಶಾಲೆ, ಹಾಗೆ ಅದೆಷ್ಟೋ ಇಂಜಿನಿಯರ್ಗಳನ್ನು ನೀಡಿದೆ. ಹಾಗಾಗಿ ಈ ಊರಿನ ಸುತ್ತಮುತ್ತ ಈ ಶಾಲೆಯಿಂದಲೇ ಓದಿದಂತಹ ಹಲವಾರು ಹಿರಿಯರು ವಿವಿಧ ಸಂಘ ಸಂಸ್ಥೆಯಲ್ಲಿದ್ದಾರೆ. ಆ ವಿವಿಧ ಸಂಘ ಸಂಸ್ಥೆಗಳು ಈ ಶಾಲೆಯಲ್ಲಿ ಕೃಷ್ಣಾಷ್ಟಮಿ ಇರ್ಬೋದು, ಶ್ರೀ ಗಣೇಶೋತ್ಸವ ಇರ್ಬೋದು, ಹಾಗೆ ಶಾಲೆಯ ಜೊತೆಗೆ ಸೇರಿ ಶಾರದಾ ಪೂಜೆ ಇರ್ಬೋದು, ಹಲವಾರು ವರ್ಷಗಳಿಂದ ಸುಮಾರು 50 ವರ್ಷಗಳಿಂದ ಇಂತಹ ಕಾರ್ಯಕ್ರಮ ಈ ಶಾಲೆಯಲ್ಲಿ ನಡೆದು ಬರ್ತಾ ಇದೆ. ಆ ಶಾಲೆಯಲ್ಲಿ ನಡೆದು ಬಂದ ಕಾರ್ಯಕ್ರಮದ ಫಲವಾಗಿ ಈ ಶಾಲೆಗೆ ಸಾಕಷ್ಟು ಒಳ್ಳೆಯದಾಗಿದೆ. ನಾವು ಇಲ್ಲಿ ನಿಂತಿರುವಂಥ ಈ ಒಂದು ಮೇಲ್ಛಾವಣಿ ಇದು ಇಲ್ಲಿಯ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಹಾಗೂ ಹಿಂದೂ ಧಾರ್ಮಿಕ ಸೇವಾ ಸಮಿತಿಯ ವತಿಯಿಂದ ನಿರ್ಮಾಣ ಆಗಿರುವಂಥದ್ದು. ಸುಮಾರು 7 ಲಕ್ಷದಷ್ಟು ವೆಚ್ಚದಲ್ಲಿ ಈ ಒಂದು ಮೇಲ್ಛಾವಣಿಯನ್ನು ನಿರ್ಮಾಣ. ತಾಲೂಕಿನ ಯಾವುದೇ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಇಂಥ ಒಂದು ವ್ಯವಸ್ಥೆ ಇರಲಿಕ್ಕಿಲ್ಲ. ಹಾಗೆ ಇಲ್ಲಿಯ ವಿದ್ಯಾರ್ಥಿಗಳು, ನಾವು ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳು ಬರಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಇಲ್ಲಿಯ ಗಣೇಶೋತ್ಸವ ಸಮಿತಿ ಹಾಗೂ ಹಿಂದೂ ಧಾರ್ಮಿಕ ಸೇವಾ ಸಮಿತಿಯವರು ಯೋಚನೆ ಮಾಡಿ ಕಳೆದ 5 ವರ್ಷದಿಂದ ಈ ಶಾಲೆಗೆ ಬರುವಂಥ ಯಾರು ಶಾಲೆಗೆ ಮಕ್ಕಳನ್ನು ಸೇರಿಸ್ತಾರೆ ಅವರಿಗೆ 1,000 ರೂಪಾಯಿ ವಿದ್ಯಾನಿಧಿಯನ್ನು ಬ್ಯಾಂಕಿನಲ್ಲಿ ಡೆಪಾಸಿಟ್ ಇಡುವಂಥದ್ದು. ಅವರು ಈ ಶಾಲೆಯಿಂದ ಹೋಗುವಾಗ ಅವರಿಗೆ ಸಿಗ್ತದೆ ಅದು ಬ್ಯಾಂಕಿನಿಂದ. ಇಂಥ ಒಂದು ವ್ಯವಸ್ಥೆಯನ್ನು ಕಳೆದ 5 ವರ್ಷದಿಂದ ಪ್ರಾರಂಭ ಮಾಡಿದೆವು. ಆ ಒಂದು ಯೋಜನೆ ಫಲಾನುಭವಿ ಮಕ್ಕಳೇ 217 ಜನ ಅದರ ಫಲಾನುಭವಿ ಮಕ್ಕಳಾಗಿದ್ದಾರೆ. ಅಂದರೆ ನಾವು ಈ ಸರ್ಕಾರಿ ಶಾಲೆ ಈಗ ನಾವು ರಾಜ್ಯದಾದ್ಯಂತ ನೋಡ್ಬೋದು, ವರ್ಷ ವರ್ಷ ಸಾವಿರಾರು ಶಾಲೆಗಳು ಮಕ್ಕಳ ಸಂಖ್ಯೆ ಕೊರತೆಯಿಂದ ಮುಚ್ಚುತ್ತಾ ಇದೆ. ಇದು ನಮ್ಮ ಊರಿಗೆ ಈಗಲ್ಲ, ಈಗ ಖಂಡಿತ ಇದು ಬರಲಿಕ್ಕಿಲ್ಲ, ಮುಂದೆ ಆ ವ್ಯವಸ್ಥೆ ಬರಬಾರ್ದು ಅಂತ ಹೇಳೋ ನಿಟ್ಟಿನಲ್ಲಿ ನಾವು ಸರ್ಕಾರಿ ಶಾಲೆಗೆ ಮುಖ್ಯವಾಗಿ ಬೇಕಿರುವುದು ಮಕ್ಕಳು, ಅವರನ್ನು ಬರುವ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯ ಪ್ರೋತ್ಸಾಹವನ್ನು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಸರ್ಕಾರ ಇವತ್ತು ಇಂತಹ ಶಾಲೆಗೆ ಒಂದು ಪೂರ್ಣ ಪ್ರಮಾಣದ ಮುಖ್ಯೋಪಾಧ್ಯಾಯರು ಅದರ ಅಗತ್ಯತೆ ನಮಗೆ ಇದೆ. ನಮಗೆ ಅದು 1.5 ವರ್ಷದಿಂದ ಒಂದು ಮುಖ್ಯೋಪಾಧ್ಯಾಯರಿಲ್ಲ ಅಂತ ಹೇಳುವಂಥ ಒಂದು ಕೊರಗು ನಮ್ಮನ್ನು ಕಾಡ್ತಾ ಇದೆ. ಸರ್ಕಾರಕ್ಕೆ ನಾನಾ ಸಮಸ್ಯೆ ಇದೆ. ಅಂದರೆ ಇವತ್ತು ಮುಖ್ಯೋಪಾಧ್ಯಾಯರ ಬಡ್ತಿ ಆಗುವಂಥದ್ದು, ಆ ಬಡ್ತಿಯ ಇದು ಕೋರ್ಟ್ನಲ್ಲಿದೆ ಅಂತೇಳಿ ಹೇಳಿದರು BO ಅವರನ್ನು ಸಂಪರ್ಕ ಮಾಡಿದಾಗ. ಆದರೆ ಇದಕ್ಕೆ ಬೇರೆ ಈಗ ವರ್ಗಾವಣೆ ಆಗುವಂಥ ಮುಖ್ಯೋಪಾಧ್ಯಾಯರಿದ್ದಾರೆ, ಅವರನ್ನಾದರೂ ಜೋಡಿಸಿ ನಮ್ಮ ಶಾಲೆಗೊಂದು ಮುಖ್ಯೋಪಾಧ್ಯಾಯರನ್ನು ಕೊಡಬೇಕು. ಹಾಗೆ ಈಗ ಇರುವಂಥ ಇಲ್ಲಿ ಒಂದು ದೈಹಿಕ ಶಿಕ್ಷಕರಿದ್ದರು, ಅವರು ಕೂಡ ವರ್ಗಾವಣೆ ಹೋಗ್ತಿದ್ದಾರೆ. ಇಂಥ ಸಮಯದಲ್ಲಿ ಇಷ್ಟು ಮಕ್ಕಳಿರುವಂಥ ಶಾಲೆಗೆ ಆದ್ಯತೆಯ ನೆಲೆಯಲ್ಲಿ ನಮ್ಮ ಸರ್ಕಾರ ಇಲ್ಲಿಗೆ ಮುಖ್ಯೋಪಾಧ್ಯಾಯರನ್ನು ಹಾಗೂ ದೈಹಿಕ ಶಿಕ್ಷಕರನ್ನು ಕೊಡಬೇಕು ಅಂತೇಳಿ ನಾವು ಊರವರ ನಮ್ಮ ಬೇಡಿಕೆ ಇದೆ. ಯಾಕೆಂತ ಕೇಳಿದರೆ ಶಾಲೆಗಾಗಿ ನಾವು ಇಷ್ಟೆಲ್ಲ ಮಾಡುವಾಗ ಸರ್ಕಾರಿ ಶಾಲೆಗೆ ಸರ್ಕಾರ ಇಂತಹ ಸವಲತ್ತನ್ನು ಕೊಡದೇ ಇದ್ದರೆ ಪೋಷಕರು ಮುಂದಿನ ದಿನಗಳಲ್ಲಿ ಮಕ್ಕಳನ್ನು ಕಳಿಸ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ. ನಾವು ಪೋಷಕರಲ್ಲಿಗೆ, ಮಕ್ಕಳಲ್ಲಿಗೆ, ಊರಿನವರಲ್ಲಿಗೆ ಹೇಗೆ ಹೋಗುದು? ಒಂದು ಮುಖ್ಯೋಪಾಧ್ಯಾಯರು ಇಲ್ಲದ ಶಾಲೆಗೆ ನಾವು ಮಕ್ಕಳನ್ನು ಕಳಿಸ್ಲಿಕ್ಕೆ ಅವರಾದರೆ ಹೇಗೆ ಯೋಚನೆ ಮಾಡ್ತಾರೆ? ಹಾಗಾಗಿ ಸರ್ಕಾರವೇ ಮಕ್ಕಳನ್ನು ಕಮ್ಮಿ ಮಾಡಲಿಕ್ಕೆ ಏನಾದರೂ ಯೋಚನೆ ಮಾಡ್ತಾ ಉಂಟಾ? ಆ ರೀತಿ ಆಗಬಾರ್ದು. ಸರ್ಕಾರ ಇದಕ್ಕೆ ಗಮನ ಕೊಡಬೇಕು. ಯಾಕೆಂತ ಕೇಳಿದರೆ ನಮ್ಮ ಶಾಲೆಯ ಇತಿಹಾಸ ನೀವು ತೆಗೆದು ನೋಡಿ. ಅದೇ ಹೇಳಿದೆ ನಾನು ಆಗಲೇ, ಈ ಶಾಲೆಗೆ ಕಳೆದ ಬಾರಿ ಒಬ್ಬರು ಶಿಕ್ಷಣ ಸಚಿವರೇ ಬಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ಹೆಸರನ್ನು ನಾವು ಕಳ್ಕೊಳ್ಳೋದು ಬೇಡ. ಈ ನಿನ್ನೆಲ್ಲ ಮೊನ್ನೆ 27ನೇ ತಾರೀಕಿಗೆ ಚಿಕ್ಕಬಳ್ಳಾಪುರದ ಸತ್ಯಸಾಯಿ ಸಂಸ್ಥೆಯಿಂದ ರಾಜ್ಯದ 100 ಶಾಲೆಗಳಿಗೆ ಕೊಡುವಂತಹ ಒಂದು ಸ್ವಚ್ಛತಾ ನೈರ್ಮಲ್ಯ ಅಭ್ಯುದಯ ಪ್ರಶಸ್ತಿ 2024 ಇದು ಈ ಶಾಲೆಗೆ ದೊರೆತಿದೆ. ತಾಲೂಕಿನ ಅತ್ಯುತ್ತಮ ಶಾಲೆಗಳಲ್ಲಿ ಕನ್ಯಾಡಿ ಶಾಲೆ ಒಂದು. ಹಾಗಾಗಿ ಈ ಶಾಲೆಗೆ ಆದ್ಯತೆ ನೆಲೆಯಲ್ಲಿ ನಮಗೆ ಮುಖ್ಯೋಪಾಧ್ಯಾಯರನ್ನು ಕೊಡಬೇಕು. ಅದಕ್ಕೋಸ್ಕರ ನಾವು ಗಮನ ಸೆಳೀಲಿಕ್ಕೆ ಈ ನಮ್ಮ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸುವುದಿಲ್ಲ. ಇಲ್ಲಿಯ ಮುಖ್ಯೋಪಾಧ್ಯಾಯರು ನೇಮಿಸುವಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿತದೆ.
ಹತ್ತಿರದಿಂದ ಈ ಶಾಲೆಯನ್ನು ಬಹಳಷ್ಟು ವರ್ಷಗಳಿಂದ ನೋಡ್ತಾ ಬಂದವರು ನೀವು. ಈ ಶಾಲೆಯ ಶಿಕ್ಷಣ ವ್ಯವಸ್ಥೆ ಹೇಗಿದೆ, ಈಗ ಶಿಕ್ಷಕರು ಎಷ್ಟಿದ್ದಾರೆ, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಈ ಶಾಲೆಯಲ್ಲಿ ಈಗ ಒಟ್ಟು 7 ಜನ ಪರ್ಮನೆಂಟ್ ಟೀಚರ್ಸ್ ಇದ್ದಾರೆ, ಹಾಗೆ 6 ಜನ ಗೆಸ್ಟ್ ಟೀಚರ್ಸ್ ಇದ್ದಾರೆ. ಶಿಕ್ಷಣದ ಗುಣಮಟ್ಟ ವರ್ಷದಿಂದ ವರ್ಷಕ್ಕೆ ನಮ್ಮದು ಹೆಚ್ಚೇ ಆಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕಾದ್ರೆ ಈ ಶಾಲೆಯಲ್ಲಿ ಕಳೆದ 5 ವರ್ಷದಿಂದ ಕನ್ನಡ ಮಾಧ್ಯಮದ ಜೊತೆಗೆ ಆಂಗ್ಲ ಮಾಧ್ಯಮ ಕೂಡ ಪ್ರಾರಂಭ ಮಾಡಿದ್ದೇವೆ. ಅದು ಕೂಡ ನಮ್ಮ ಒಂದು ಪೋಷಕರಿಗೆ ಒಂದು ದೂರದ ಧರ್ಮಸ್ಥಳ ಇರ್ಬೋದು, ದೂರದ ಉಜಿರೆಗೆ ವಾಹನದಲ್ಲಿ ಕಳಿಸೋ ಬದಲು ಅವರು ಇಲ್ಲಿಯೇ ಸ್ಥಳೀಯವಾಗಿರುವ ಶಾಲೆಗೆ ಆಂಗ್ಲ ಮಾಧ್ಯಮ ಶಾಲೆಗೆ ಕಳಿಸ್ತಿದ್ದಾರೆ. ಮತ್ತು ಈ ದಾನಿಗಳಿಂದ ಕಳೆದ ವರ್ಷ ಒಂದು ಸ್ಮಾರ್ಟ್ ಕ್ಲಾಸ್ ಸಿಕ್ಕಿದರೆ ಈ ವರ್ಷ ಒಂದು ಸ್ಮಾರ್ಟ್ ಕ್ಲಾಸ್ ಸಿಕ್ಕಿದೆ. ಅಂದರೆ ಸರ್ಕಾರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ನ ಶಿಕ್ಷಣ ಸಿಗುವಂಥದ್ದು ಎಲ್ಲಿಯೂ ಭಾರಿ ವಿರಳ, ಅದು ಕೂಡ ನಮ್ಮ ಶಾಲೆಯಲ್ಲಿದೆ. ಹಾಗಾಗಿ ಶಿಕ್ಷಣದ ಬಗ್ಗೆ ನಾವು ಈ ಶಾಲೆಯಲ್ಲಿ ಯಾವುದೇ ದೂರನ್ನು ಕೊಡುವಂತಹ ಕಾಣುವಂಥದ್ದೇ ಇಲ್ಲ ನಮಗೆ. ಇದು ಸರ್ಕಾರಿ ಶಾಲೆಯ ಮಟ್ಟಿಗೆ 100ಕ್ಕೆ 99 ಮಾರ್ಕ್ ಶಿಕ್ಷಣದಲ್ಲಿ ಈ ಶಾಲೆಗಿದೆ.
ಈ ಶಾಲೆಯಲ್ಲಿ ಸುಮಾರು 9 ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದಂತಹ SDMC ಅಧ್ಯಕ್ಷರಾಗಿದ್ದಂತಹ ರಾಜೇಂದ್ರ ಅಜ್ಜಿರಿ ಅವರಿದ್ದಾರೆ. ಅವರ ಅಭಿಪ್ರಾಯ ಕೇಳೋಣ.
ನಮಸ್ಕಾರ. ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದೇನೆ. ಕಳೆದ 1971ನೇ ಇಸ್ವಿಯಲ್ಲಿ ನನ್ನ ವಿದ್ಯಾಭ್ಯಾಸ ಮುಗಿದರೂ ಈ ಶಾಲೆಯ ನೇರ ಸಂಪರ್ಕ ಹೊಂದಿಕೊಂಡು ಈ ಶಾಲೆಗೆ ಅಭಿವೃದ್ಧಿಗೆ ಇಲ್ಲಿಯ ಆಡಳಿತ ಮಂಡಳಿಯ ಜೊತೆಗೆ ಅಧ್ಯಾಪಕರ ಜೊತೆಗೆ ಕೆಲಸದಲ್ಲಿದ್ದೇನೆ. ಈಗ ನನ್ನನ್ನು ಇಲ್ಲಿಯ ಈಗಿನ ಆಡಳಿತ ಮೇಲುಸ್ತುವಾರಿ ಸಮಿತಿಯವರು ನನ್ನನ್ನು ಗೌರವ ಸಲಹೆಗಾರರಾಗಿ ಆಯ್ಕೆ ಮಾಡಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಕನ್ಯಾಡಿ ಊರು, ಈ ನಮ್ಮ ಕನ್ಯಾಡಿ ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಥರ ಅಭಿವೃದ್ಧಿ ಹೊಂದುತ್ತಾ ಇದೆ. ಈಗ ಸಮಸ್ಯೆ ಅಂದರೆ ಇಲ್ಲಿಯ ಊರಿನವರು, ಸಂಘ ಸಂಸ್ಥೆಗಳು ಎಲ್ಲ ಸೇರಿ ಅಭಿವೃದ್ಧಿಯತ್ತ ಇನ್ನೂ ಬೆಳಕಬೇಕು, ಈ ಶಾಲೆ ಅಭಿವೃದ್ಧಿ ಆಗಬೇಕು ಅಂತ ಚಿಂತನೆ ನಡೆಸ್ತಾ ಇದ್ದಾರೆ. ತುಂಬ ಸಂತೋಷ ವಿಚಾರ. ನಮಗೆ ಈ ಶಾಲೆಯಲ್ಲಿ ಎಲ್ಲ ಸವಲತ್ತುಗಳು ಸಂಘ ಸಂಸ್ಥೆಗಳಿಂದ ದೊರಕಿದೆ. ಸ್ಮಾರ್ಟ್ ಕ್ಲಾಸ್ ಇರ್ಬೋದು ಅಥವಾ ಆಟೋಟದ ಕ್ರೀಡಾಂಗಣ ಇರ್ಬೋದು. ದಿವಂಗತ ಭೋಜರವರ ಪತ್ನಿ ಸರೋಜಿನಿ ಅಮ್ಮ ಅವರು ನಮಗೆ ಆಟದ ಮೈದಾನ ಕೂಡ ನೀಡಿರ್ತಾರೆ. ನಮ್ಮ ಕನ್ಯಾಡಿಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಮಗೆ ಜ್ಞಾನದೀಪ ವತಿಯಿಂದ ಕಳೆದ ಹತ್ತಾರು ವರ್ಷಗಳಿಂದ ಶಿಕ್ಷಕಿಯನ್ನು ಕೂಡ ನೀಡಿರ್ತಾರೆ. ಹಾಗೂ ಅರುಣ ರೆಬ್ಬೆಲ್ ಅವರ ತಂದೆಯವರ ಅವರ ಚಿಕ್ಕಪ್ಪನವರ ಸ್ಮರಣಾರ್ಥ ಇಲ್ಲಿ ಒಂದು ಕೊಠಡಿ ಕೂಡ ಕಳೆದ 30 ವರ್ಷ ನೀಡಿರ್ತಾರೆ. ಎಲ್ಲ ಸಂಘ ಸಂಸ್ಥೆಗಳು ನೇರವಾಗಿ ನಮಗೆ ಸಹಕಾರ ನೀಡುತ್ತಾ ಬಂದಿರ್ತದೆ. ಒಂದು ತುಂಬ ಈ ಸರ್ಕಾರಿ ಶಾಲೆಯಲ್ಲಿ ಬೇಜಾರಂದರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಕೊರತೆ. ಕಳೆದ ಒಂದೂವರೆ ವರ್ಷದಿಂದ ನಮ್ಮ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಜಾಗ ಖಾಲಿದೆ. ಆದರೂ ನಮ್ಮ ಇಲ್ಲಿಯ ದೈಹಿಕ ಶಿಕ್ಷಕರಾದ ಮರಿಯಪ್ಪ ಸರ್ ಅವರು ಅದರ ಮುಖ್ಯೋಪಾಧ್ಯಾಯರ ಪ್ರಭಾರ ಹುದ್ದೆಯನ್ನು ಭರ್ತಿ ಮಾಡಿ ಈ ಶಾಲೆಯ ಅಭಿವೃದ್ಧಿಗೆ ನಮ್ಮೊಂದಿಗೆ ಸಹಕಾರ ನೀಡುತ್ತಾ ಬಂದಿರುತ್ತಾರೆ. ಈಗಿನ ಹೊಸ ವಿಚಾರ ಅಂದರೆ ಅವರು ಕೂಡ ಈ ಶಾಲೆಯಿಂದ ವರ್ಗಾವಣೆ ಆಗಲಿದ್ದಾರೆ ಎಂಬ ವಿಚಾರ ನಮಗೆಲ್ಲರಿಗೂ ಬಂದಿದೆ. ಹಾಗಾಗಿ 2 ಹುದ್ದೆ ಜೊತೆಗೆ 3 ಶಿಕ್ಷಕಿಯರ ಕೊರತೆ, ಹೀಗೆ ಒಟ್ಟು 5 ಶಿಕ್ಷಕರ ಕೊರತೆ ನಮ್ಮ ಶಾಲೆಯಲ್ಲಿ ಎದ್ದು ಕಾಣ್ತಿದೆ. ಆದರೂ ನಮ್ಮ SDMC ಅವರ ಸಹಕಾರದಿಂದ 2 ಶಿಕ್ಷಕರನ್ನು ನೇಮಿಸಿದ್ದಾರೆ, ಜ್ಞಾನದೀಪ ಎಂದು ಒಂದು. ಆದರೂ ನಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ದೈಹಿಕ ಶಿಕ್ಷಕರು ನಮ್ಮ ಶಾಲೆಗೆ ತುಂಬ ಕೊರತೆ ಕಾರಣದಿಂದ ತಾವುಗಳು ಮಾಧ್ಯಮದವರು ಇದರಲ್ಲಿ ಅವರ ಹೋರಾಟದಿಂದ, ಅವರ ಪರಿಶ್ರಮೆಯಿಂದ ನಮ್ಮನ್ನು ಯಶಸ್ವಿಗೊಳಿಸುವಲ್ಲಿ ಅವರು ಸಹಕಾರ ನೀಡುತ್ತಾರೆ ಎಂಬ ವಿಚಾರ ಬಂದು ಅವರಿಗೆ ನಾನು ಈಗ ನಮ್ಮಲ್ಲಿ ಅವರಲ್ಲಿ ಕೂಡ ನಾನು ಮನವರಿಕೆ ಮಾಡ್ತೇನೆ. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಶಾಲೆಗೆ ಆದಷ್ಟು ಬೇಗ ಮುಖ್ಯೋಪಾಧ್ಯಾಯರೇ ಹಾಗೂ ದೈಹಿಕ ಶಿಕ್ಷಣ ನೀಡಲು ನಿಮ್ಮ ಸಹಕಾರ ಬೇಕಿದೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ವರ್ಷ ಉದ್ಘಾಟನೆಗೊಂಡಂತಹ ಕಟ್ಟಡ ನೋಡಿ, ವಿವೇಕ ಯೋಜನೆ ಅಡಿಯಲ್ಲಿ ಉದ್ಘಾಟನೆಗೊಂಡಂತಹ ಕಟ್ಟಡ. ಇದಕ್ಕೆ ಕೂಡ ಸಂಪೂರ್ಣ ಸೋಲಾರ್ ಸಿಸ್ಟಮ್ ಇಂದ ನಡೀತಿರುವಂಥ ಕಟ್ಟಡ. ನಮ್ಮ ಈ ಶಾಲೆಯ ಹಳೆ ವಿದ್ಯಾರ್ಥಿ ಆಗಿರುವಂಥ ಅದ್ವೈತ್ ಹುಂಡೈ ಬೆಂಗಳೂರು ಈ ಕಂಪನಿಯಲ್ಲಿ ಇರುವಂಥವರು ಈ ಕಟ್ಟಡಕ್ಕೆ ಸಂಪೂರ್ಣ ಸೋಲಾರ್ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಅನೇಕ ದಾನಿಗಳು ಇಲ್ಲಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಧ್ವನಿವರ್ಧಕ ವ್ಯವಸ್ಥೆ ಕೂಡ ಅನೇಕ ದಾನಿಗಳ ಸಹಾಯದಿಂದ ನಡೀತಾ ಇದೆ. ಹಾಗೆ ಅನೇಕ ದಾನಿಗಳು ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಪೀಠೋಪಕರಣ ಆಗಿರ್ಬೋದು ಕೊಡುಗೆ ನೀಡ್ತಾ ಬಂದಿದ್ದಾರೆ. ಅತ್ಯಂತ ಸುಂದರವಾದ ವಾತಾವರಣ ಇಲ್ಲಿ ಮಕ್ಕಳಿಗೆ ಕಲಿಕೆಗೆ ಇದೆ. ಆದರೆ ಎದ್ದು ಕಾಣ್ತಿರುವಂಥದ್ದು ಶಿಕ್ಷಕರ ಕೊರತೆ. ನೋಡಿ, ಮಕ್ಕಳಿಗೆ ಎಲ್ಲ 1ರಿಂದ 8ನೇ ತರಗತಿಯವರೆಗಿನ ಎಲ್ಲ ಮಕ್ಕಳಿಗೂ ಸ್ಮಾರ್ಟ್ ಕ್ಲಾಸ್ನ ವ್ಯವಸ್ಥೆ ಇದೆ. ನೋಡಿ, ಹಿಂದ್ಗಡೆ ನೋಡಿ, ಬುಕ್ ಇಡಲಿಕ್ಕೆ ಕೂಡ ಸಪ್ರೇಟ್ ಆಗಿ ಒಂದು ವ್ಯವಸ್ಥೆಯನ್ನು ಅತ್ಯುತ್ತಮವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಹೊಸ ಹೊಸ ಬೆಂಚ್ ಟೇಬಲ್ಗಳು ಕೂಡ ಈ ಮಕ್ಕಳಿಗೆ ಸಿಕ್ಕಿದೆ. ಅನೇಕ ದಾನಿಗಳು ಇದರಿಂದ ಹಿಂದೆ ಕೆಲಸ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡಿ, ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ನೋಡ್ಬೋದು ನಾವು. ಇವತ್ತು ಯಾವ ಸರ್ಕಾರಿ ಶಾಲೆಯಲ್ಲಿ ನೋಡಿದರೂ ಇಂಥ ವ್ಯವಸ್ಥೆ ಸಿಗುವಂಥದ್ದು ಬಹಳಷ್ಟು ವಿರಳ. ಆದರೆ ನಮ್ಮ ಈ ಕನ್ಯಾಡಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಕೂಡ ಇದೆ. ಅತ್ಯುತ್ತಮ ಶಿಕ್ಷಕರಿದ್ದಾರೆ. ಆದರೂ ಕೂಡ ಮುಖ್ಯ ಶಿಕ್ಷಕರ ಕೊರತೆ ಒಂದು ಎದ್ದು ಕಾಣಿಸ್ತಿದೆ. ಹಾಗೆ ದೈಹಿಕ ಶಿಕ್ಷಕರ ಕೊರತೆ ಕೂಡ ಎದ್ದು ಕಾಣಿಸ್ತಿದೆ. ಇಂಥ ಒಂದು ಅತ್ಯುತ್ತಮ ವ್ಯವಸ್ಥೆಯನ್ನು ಇರುವಂಥ ಈ ಶಾಲೆಯಲ್ಲಿ ಈ ಒಂದು ಕೊರತೆಯನ್ನು ನಮ್ಮ ಸರ್ಕಾರ ಆದಷ್ಟು ಗಮನಕ್ಕೆ ತಗೊಂಡು ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲ ವ್ಯವಸ್ಥೆಗಳು ಅತ್ಯುತ್ತಮವಾಗಿ ನಡೀತದೆ ಅನ್ನುವಂಥದ್ದು ಕೂಡ ಇಲ್ಲಿಯ ಅಧ್ಯಕ್ಷರ ಕೂಡ ಹಾಗೆ ಇಲ್ಲಿಯ ಪೋಷಕರ ಒಂದು ಬೇಡಿಕೆಯಾಗಿದೆ. ಆದಷ್ಟು ಬೇಗ ಈ ಸರ್ಕಾರ ಇದರ ಬಗ್ಗೆ ಗಮನ ಕೊಡಬೇಕು. ಯಾವುದಾದ್ರೂ ರೀತಿಯಾಗಿ ಈ ಶಾಲೆಗೆ ಮುಖ್ಯ ಶಿಕ್ಷಕರ ವ್ಯವಸ್ಥೆ ಮತ್ತು ದೈಹಿಕ ಶಿಕ್ಷಕರ ವ್ಯವಸ್ಥೆಯನ್ನು ಮಾಡಿದರೆ ಈ ಶಾಲೆ ಅತ್ಯುತ್ತಮ ರೀತಿಯಲ್ಲಿ ನಡೀತದೆ ಅನ್ನುವಂಥದ್ದು ಇಲ್ಲಿ ಎಲ್ಲರ ಒಂದು ಅಪೇಕ್ಷೆಯಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.